ದೇವನ ಈ ಜಗದ ಜಾತ್ರೆಯನ್ನು ನೋಡಲು ನಾವೆಲ್ಲರೂ ಅತಿಥಿಗಳಾಗಿ ಬಂದಿದ್ದೇವೆ. ಅತಿಥಿಗಳಾದವರು ಅತಿಥಿಗಳಾಗಿಯೇ ಇರಬೇಕು. ಒಡೆಯರಾಗಲು ಹೋಗಬಾರದು. ಇರುವ ಕಾಲಾವಧಿಯಲ್ಲಿಯೇ ಸೃಷ್ಟಿಯ ಸೊಬಗನ್ನು ನೋಡಿ ಆನಂದಿಸಬೇಕು.
I wish that I could cough out my emotions in a healthy manner
ಇಲ್ಲಿರುವ ನೀರು, ಗಾಳಿ, ನೆಲ, ಬೆಳಕನ್ನೆಲ್ಲ ಮಲಿನ ಮಾಡಿ ಮೂಗು ಮುಚ್ಚಿಕೊಂಡು ಬದುಕುವಂತಾಗಬಾರದು. ಆ ದೇವನ ಸಾಗರ ಸಮುದ್ರವೆಲ್ಲಿ, ನಮ್ಮ ಮನೆಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿರುವ ಮೀನು ಹೊಂಡದಂತಿರುವ ಈಜುಕೊಳಗಳೆಲ್ಲಿ?
and just become the right person that actually matters. Every day I drive my car to my little job
ಮನೆಯ ಗೋಡೆಯ ಮೇಲೆ ತೂಗು ಹಾಕಿದ ರವಿಶಶಿಗಳ ಚಿತ್ರದಲ್ಲೇನು ಬೆಳಕಿದೆಯೇ? ಇಲ್ಲ. ಮನೆಯ ಹೊರಗೆ ಬಂದು ಕಣ್ಣು ಬಿಟ್ಟರೆ ಸಾಕು, ಅನಂತ ಅದ್ಭುತ ವಿಶ್ವ ದರ್ಶನವಾಗುತ್ತದೆ.
and I find some peace in the statements that I throw up.
ಇದನ್ನೆಲ್ಲ ಬಿಟ್ಟು ಅಲ್ಪನಲ್ಲಿ ಸಂಚಾರಿ ದೂರವಾಣಿಯಲ್ಲಿರುವ ತಮ್ಮ ಹಳೆಯ ಚಿತ್ರಗಳನ್ನು ನೋಡಿ ಮರುಳಾಗುವವರಿಗೆ ಏನೆನ್ನಬೇಕು?
But I wish there was a song with your name as the title.
ಸಾಮಾಜಿಕ ಜಾಲತಾಣ ತಾಣದ ದೂರದರ್ಶನ, ಸುದ್ದಿಪತ್ರಿಕೆ ಇನ್ನಿತರ ಮಾಧ್ಯಮಗಳಲ್ಲಿ ಏನಿದೆ?
Oh yeah. I wish there was a song with your name as the title.
ಅವರು ಇವರನ್ನು ಬೈದರು, ಇವರು ಅವರನ್ನು ಬೈದರು, ಅವರು ಗೆದ್ದರು, ಇವರು ಬಿದ್ದರು, ಇಷ್ಟೇ ಅಲ್ಲವೇ?
Oh yeah.
ಹಾಗಂತ ಅವುಗಳನ್ನು ನೋಡಲೇಬಾರದೆಂದಲ್ಲ, ಆದರೆ ಅದೇ ಪ್ರಧಾನವಾಗಬಾರದಷ್ಟೆ.